ಅಶ್ನಾತ್ಯನಂತಃ ಖಲು ತತ್ವಕೋವಿದೈಃ ಶ್ರದ್ಧಾಹುತಂ ಯನ್ಮುಖ ಈಡ್ಯನಾಮಭಿಃ ಅಥವಾ ಇಜ್ಯನಾಮಭಿಃ ನವೈ ತಥಾ ಚೇತನಯಾ ಬಹಿಷ್ಕೃತೆ ಹುತಾಶನೇ ಪಾರಮಹಂಸ್ಯ ವರ್ಯಗುಃ. ಅಶ್ನಾತ್ಯನಂತಃ ಖಲು ತತ್ವಕೋವಿದೈಹಿ, ತತ್ವಕೋವಿದರು ಬ್ರಹ್ಮಜ್ಞಾನಿಗಳು ಯಾರಿದಾರೋ ಅವರಿಗೆ ಅನ್ನದಾನವನ್ನು ಮಾಡಿದರೆ ಅವರು ಮಾಡುವ ಊಟವೇನಿದೆ ಅದು ಭಗವಂತನೇ ಸಾಕ್ಷಾತ್ತಾಗಿ ಸ್ವೀಕಾರ ಮಾಡುವ ಆಹಾರ, ಭಾರೀ ಪುಣ್ಯಪ್ರದವಾದದ್ದು. ಯಜ್ಞವನ್ನು ಮಾಡಿದರೆ ಎಷ್ಟು ಪುಣ್ಯವೋ ಅದರ ಅನೇಕ ಪಟ್ಟು ಪುಣ್ಯ ನಿಮಗೆ ಬ್ರಾಹ್ಮಣ ಭೋಜನದಿಂದ ಬರ್ತದೆ. ಪದೇ ಪದೇ ಈ ಮಾತು ಬರ್ತದೆ, ಪದೇ ಪದೇ ಮಾತು ಬರ್ತದೆ, ಮಹಾಭಾರತದಲ್ಲಿ ಬರ್ತದೆ, ಭಾಗವತದಲ್ಲಿ ಬರ್ತದೆ, ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲೂ ಹೇಳ್ತಾನೆ. ಅನ್ನದಾನ ಮಾಡದೆ ಯಜ್ಞವನ್ನು ಮಾಡುವುದರಲ್ಲಿ ಏನೂ ಅರ್ಥವಿಲ್ಲ. ಅನ್ನದಾನ ಅತ್ಯಂತ ಮುಖ್ಯ. ವಿಧಿಹೀನಂ ಅಸೃಷ್ಟಾನ್ನಂ, ಅನ್ನದಾನ ಮಾಡಲಿಲ್ಲ ಎಲ್ಲ ಹೋಮ ಹಾಳಾಗಿ ಹೋಯಿತು. ವಿಧಿಹೀನಂ ಅಸೃಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಪ್ರಜ್ಞಾವಿರಹಿತಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಅನೇಕರು ಮಾಡ್ತಾರೆ, ಯಜ್ಞವನ್ನು ಮಾಡ್ತಾರೆ, ಯಜ್ಞವನ್ನು ಮಾಡಿ ಮುಗಿಸಿಬಿಡು, ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ. ಅವಶ್ಯವಾಗಿ ಯಜ್ಞವನ್ನು ಮಾಡಿದ ಮೇಲೆ ಅನ್ನದಾನವನ್ನು ಮಾಡಿಸಬೇಕು.